ಈ ಕಲಿಯುಗದಲ್ಲಿ ಸಾಕ್ಷಾತ್ವಾಗಿ ದೇವ್ರನ್ನ ಯಾರೂ ನೋಡಿಲ್ಲ, ಆದರೆ ಈ ಕ್ಷೇತ್ರದಲ್ಲಿ ನೋಡ್ಬೋದು ಅವರು. ಆ ಪರಿಹಾರ ಸಿಗುತ್ತಂದ್ರೆ ತಾಯಿ ಬಲಭಾಗಕ್ಕೆ ಕೊಡ್ತಾಳೆ, ಆ ಪರಿಹಾರ ಸಿಗಲ್ಲ ಅಂದರೆ ತಾಯಿ ಎಡಭಾಗಕ್ಕೆ ಕೊಡ್ತಾಳೆ. ಆ ಒಂದು ಲೋಕಾರ್ಪಣೆ ಆದಾಗ ಇಡೀ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತಾರೆ ಆದ್ಯಮ ಆಧ್ಯಾತ್ಮಿಕದಲ್ಲಿ.
ನನ್ನ ಹೆಸರು ಅಮ್ರೀನ್ ತಾಜ್ ಅಂತ, ಮುಸ್ಲಿಮು. ಅವಳಲ್ಲಿಂದ ಬರ್ತಿದ್ದೀನಿ. ಅಂದರೆ ತುಂಬಾನೇ ತೊಂದರೆ ಇತ್ತು ನಮ್ದು ಮನೆಯದ್ದು. ಮೂರನೇ ವಾರ ಇತ್ತು ನಮ್ಗೆ, ಎರಡನೇ ವಾರಕ್ಕೆಲ್ಲಾನು ಒಳ್ಳೇದಾಗಿದೆ. ನಮಗೂ ಬೇರೆ ಅವರು ಹೇಳವ್ರೆ ಬರಕ್ಕೆ ಹೇಳಿ ಅಂತ, ಬನ್ರಿ ಅಂತ ಬೇಡ್ಕೊಂಡಿದ್ದೀವಿ, ಆಗಿದೆ.
ನೀವು ತಾಯಿನ ನಂಬ್ತೀರಾ?
ತುಂಬಾನೇ.
ಬರುವಂತ ಜನರಿಗೆ ಏನ್ ಹೇಳ್ತೀರಾ?
ಬರೋಂತಲ್ ಜನಗೂ ಅಷ್ಟೇ, ನಿಮ್ ತೊಂದರೆ ಎಷ್ಟೇ ಇರಲಿ ತಾಯಿನ ನಂಬಿ.
ಯಾವುದೇ ಒಂದು ಆಗದೆ ಇರೋ ಕೆಲಸಗಳು ಕೂಡ ಸಹ ಆಗ್ತಾ ಇದೆ, ಹುಡ್ಕೊಂಬರುತ್ತೆ. ಅಂದರೆ ಒಂದು ಪಾಸಿಟಿವ್ನೆಸ್ ನಮಗೆ ಇಲ್ಲಿ ಬಂದಾಗ್ಲಿಂದ ತುಂಬ ಒಳ್ಳೇದಾಗಿದೆ. ನಾವು Facebook ಲ್ಲಿ ನೋಡಿನೇ ಬಂದಿದ್ದು. ಆ್ಯಕ್ಚುಲಿ ಇಲ್ಲಿ ಸ್ಟಾರ್ಟ್ ಆದಮೇಲೆ ಒಂದೊಂದೇ ಪಾಸಿಟಿವೇ ಬಂತು ನಮಗೆ. ಇಲ್ಲಿ ಬಂದಿದ್ದು ಯಾವುದೇ ರೀತಿ ಒಂದು ನೆಗೆಟಿವ್ನೆಸ್ಸೇ ಇಲ್ಲ. ನಾವು ಬಂದಾಗ್ಲಿಂದ ಎಲ್ಲದಕ್ಕೂ ಒಂದು ಹೆಲ್ಪ್ಫುಲ್ ಆಗಿದೆ, ತುಂಬ ಒಳ್ಳೇದಾಗಿದೆ. ಜನಗಳು ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಒಂದು ಪ್ರತಿ ವಾರನೂ ಒಂದು ಸಾವಿರ ಗಟ್ಟಲೆ ಜನಗಳು ಬರ್ತಾರೆ, ನೀವೇ ನೋಡ್ತಾ ಇರ್ತೀರ. ಹಂಗಾಗಿ ಅಷ್ಟು ಇದಿಲ್ದಿರ ಯಾರು ಬರೋದಿಲ್ಲ. ತುಂಬ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ.
ಈ ಕಲಿಯುಗದಲ್ಲಿ ಸಾಕ್ಷಾತ್ವಾಗಿ ದೇವ್ರನ್ನ ಯಾರೂ ನೋಡಿಲ್ಲ, ಆದರೆ ಈ ಕ್ಷೇತ್ರದಲ್ಲಿ ನೋಡ್ಬೋದು ಅವರು. ಯಾವ ರೀತಿ ನೋಡ್ಬೋದು ಅಂದರೆ, ತಾಯಿದು ವಾಗ್ದಾನ ನಡೀತದೆ. ಆ ವಾಗ್ದಾನದಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಸಿಬ್ಬಂದಿ ವರ್ಗದವರು ಯಾರೂ ಭಾಗವಹಿಸಲ್ಲ. ಈ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ತಾಯಿನ ಹೆಗಲ ಮೇಲೆ ಇಟ್ಕೊಳ್ತಾರೆ. ಯಾರೋ ಒಬ್ಬ ಭಕ್ತಾದಿ ಏನೋ ಒಂದು ಕಷ್ಟ, ಅಮ್ಮ ಈ ಕಷ್ಟ ಅವ್ರಿಗೆ ಪರಿಹಾರ ಆಗುತ್ತಾ, ಇದರಿಂದ ಅವ್ರಿಗೆ ಪರಿಹಾರ ಸಿಗುತ್ತಮ್ಮ ಅಂತ ಕೇಳಿದಾಗ ಆ ತಾಯಿ ಆ ಪರಿಹಾರ ಸಿಗುತ್ತಂದ್ರೆ ತಾಯಿ ಬಲಭಾಗಕ್ಕೆ ಕೊಡ್ತಾಳೆ, ಆ ಪರಿಹಾರ ಸಿಗಲ್ಲ ಅಂದ್ರೆ ತಾಯಿ ಎಡಭಾಗಕ್ಕೆ ಕೊಡ್ತಾಳೆ. ಅಂತ ಒಂದು ಅದ್ಭುತವಾದಂಥ ಸಹಿತ ಇಲ್ಲಿ ನಡೀತದೆ. ನಂಬಿಕೆಯಿಂದ ಮಾಡಬೇಕು. ನಂಬಿಕೆಯಿಂದ ಯಾರು ಮಾಡ್ತಾರೋ, ತಾಯಿನ ಮನಸಾರೆ ಯಾರು ನಂಬಿ ಆ ಪೂರ್ಣಫಲ ಸಲ್ಲಿಸ್ತಾರೋ ಅವ್ರಿಗಿರೋಂಥ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಕೆಲವರು ಪ್ರಶ್ನೆ ಮಾಡ್ತಾರೆ, ಏನಕ್ಕೆ ನೂರೈವತ್ತು ರೂಪಾಯಿ ಕಾಯಿ ತಗೊಳ್ತೀರಾ, ಹತ್ತು ರೂಪಾಯಿ ತೆಂಗಿನಕಾಯಿ, ಹತ್ತು ರೂಪಾಯಿ ಬ್ಲೌಸ್ ಪೀಸ್, ಏನಕ್ಕೆ ನೂರೈವತ್ತು ರೂಪಾಯಿ ತಗೊಳ್ತೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಏನಕ್ಕೆ ನಾವು ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀರಂದ್ರೆ, ಈ ಒಂದು ಕ್ಷೇತ್ರದಲ್ಲಿ ನಡೆಯುತ್ತಾರಂಥ ಇದು ಒಂದು ಮಹತ್ ಕಾರ್ಯ. ಇನ್ನೂರ ಐವತ್ತೆರಡು ಏನು ವಿಗ್ರಹ ವಿಗ್ರಹದ ಕಾಮಗಾರಿ ಒಂದು ದೇವಾಲಯ ಕಟ್ಟಡ ನಿರ್ಮಾಣ ನಡೀತಾ ನಡೀತಾ ಇತ್ತೋ ಆ ಒಂದು ಮಹತ್ ಕಾರ್ಯಕ್ಕೆ ಅವರು ಕೊಡಂಥ ಒಂದು ಹಣನ ನಾವು ಉಪಯೋಗಿಸ್ತಾ ಇದ್ದೀರಿ. ಇಲ್ಲಿ ಏನೊಂದು ಜನಕ್ಕೆ, ಇಲ್ಲಿ ಬರೋಂಥ ಜನಕ್ಕೆ, ಬರೋಂಥ ಭಕ್ತಾದಿಗಳಿಗೆ ವಸತಿ ಆಗಿರ್ಬೋದು, ಅನ್ನದಾಸೋಹ ಆಗಿರ್ಬೋದು, ಪ್ರತಿಯೊಂದು ಸಹಿತ ಅದರಲ್ಲಿ ಬರೋಂಥ ಒಂದು ಹಣನೇ ಉಪಯೋಗಿಸ್ತಾರಂಥದ್ದು. ಇಲ್ಲಿ ಯಾವುದೇ ಒಂದು ನಮ್ಮ ಸ್ವಂತಕ್ಕೋಸ್ಕರ ಉಪಯೋಗಿಸ್ತಾ ಇಲ್ಲ, ಸ್ವಂತದ್ದು ಯಾವುದು ಹಾಕ್ತಾ ಇಲ್ಲ. ಇಲ್ಲಿ ಬರೋಂಥದ್ದನ್ನ ತಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಿ. ಹತ್ತು ಜನಕ್ಕೆ ಅನುಕೂಲ ಆಗಬೇಕು ಅಂತ ಹೇಳಿ ಮನಸ್ಸಲ್ಲಿ ತಾಯಿ ನಾವು ಸಂಕಲ್ಪ ಮಾಡ್ಕೊಂಡು ಮಾಡ್ತಾರಂಥದ್ದು. ಈ ಒಂದು ಮಹತ್ ಕಾರ್ಯ ಏನೋ ಒಂದು ವಿಘ್ನ ಇಲ್ದಿರ ನಡೆದು ಬಿಟ್ರೆ ನಡೆದು ಬಿಟ್ರೆ ಅಂತ ನಡಿ ನಡೆದೇ ನಡೀತದೆ. ಎರಡು ವರ್ಷಕ್ಕೆ ತಾಯಿನ ಲೋಕಾರ್ಪಣೆ ಮಾಡೇ ಮಾಡ್ತೀರಿ. ಆ ಒಂದು ಲೋಕಾರ್ಪಣೆ ಆದಾಗ ಇಡೀ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತಾರೆ ಆದ್ಯಮ ಆಧ್ಯಾತ್ಮಿಕದಲ್ಲಿ. ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡಿಗರು ಎದೆ ತಟ್ಟಿ ಹೇಳ್ಬೋದು, ನಾವು ಎಲ್ಲದರಲ್ಲೂ ಮುಂದೆ ಇದ್ದೀರಿ ಅಂತ ಹೇಳ್ಬಿಟ್ಟು. ಅದರಲ್ಲಿ ನಮ್ಮ ಹಿಂದೂ ಧರ್ಮ ಅನ್ನೋದು ತಲೆ ಎತ್ತಿ ನಿಂತ್ಕೊಳ್ತದೆ. ಇನ್ನೂರ ಐವತ್ತೆರಡು ಅಡಿ ಜಗನ್ಮಾತೆ ಆದಿಪರಾಶಕ್ತಿ ಇದು ವಿಗ್ರಹ, ಈ ಹೆಣ್ಣು ದೇವತೆ, ಅದರಲ್ಲಿ ಹೆಣ್ಣು ದೇವತೆ ಅದು ಪ್ರಪಂಚದಲ್ಲೇ ಎಲ್ಲೋ ಇಲ್ಲ, ಅದು ನಮ್ಮ ಕರ್ನಾಟಕದಲ್ಲಿ ಆಗ್ತೈತೆ. ಅದನ್ನ ನಾವು ಎದೆ ತಟ್ಟಿ ಹೇಳ್ಕೊಂಬೋದು, ಇಂಥ ಮಹತ್ಕಾರಕ್ಕೆ ನೀವು ಕೊಡೋಂಥ ಒಂದು ನೂರೈವತ್ತು ರೂಪಾಯಿ ಕೊಟ್ಟು ಏನೋ ಒಂದು ಕಾಯಿ ಪರ್ ತಗೊಂತೀರೋ ಆ ಒಂದು ದೇಣಿಗೆನ ಉಪಯೋಗಿಸ್ತೀರಿ. ಇಲ್ಲಿ ಭಕ್ತಾದಿಗಳು ಕಷ್ಟ ಪರಿಹಾರ ಆಗಿ ಖುಷಿಯಿಂದ ಏನು ಕೊಡ್ತಾರೋ ದೇಣಿಗೆನ ಅದನ್ನು ಸ್ವೀಕರಣೆ ಮಾಡ್ತೀರಿ. ಇಲ್ಲಿ ಏನು ಉಂಡಿ ಕಾಸು ಬೀಳ್ತದೋ ಅದನ್ನ ಉಪಯೋಗಿಸ್ತೀರಿ. ಉಪಯೋಗ ಮಾಡಿ ತಾಯಿನ ಪ್ರಪಂಚಕ್ಕೆ ತೋರಿಸ್ತಾರಂಥದ್ದು. ಇಂಥ ಮಹತ್ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹಿತ ಅವರ ಕೈಲಾದಷ್ಟು ಸೇವೆ ಮಾಡಬೇಕು.